ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಯಿಗಳ ಕ್ಷೇಮಾಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯಗಳ ವಿರುದ್ಧ ರಕ್ಷಣೆ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಕ್ಷೇಮ ಅಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯಗಳ ವಿರುದ್ಧ ರಕ್ಷಣೆ ವಿಧೇಯಕವನ್ನು ಪರ್ಯಾಲೋಚಿಸುವುದೆಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಸಚಿವ ಸಚಿವರು
ಮಾನ್ಯ ಅಧ್ಯಕ್ಷರೇ, ಕಳೆದ ಅವಯದಲ್ಲಿ ಮುಖ್ಯಮಂತ್ರಿಗಳು ಈ ವಲಸೆ ಕುರಿಗಾಯಿಗಳು ಮತ್ತು ಕಲ್ಯಾಣ ಕಾರ್ಯಕ್ರಮಗಳ ಕಾಯ್ದೆಯನ್ನ ಜಾರಿಗೊಳಿಸ್ತೇವೆ ಅಂತೇಳಿ ಕಳೆದ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರು.
ಒಂದು ಮಾತ್ರವ
ಅದರ ಅನ್ವಯ ಈಗ ನಾವು ಈ ಒಂದು ಕಾಯ್ದೆಯನ್ನ ನಾವು ತಗೊಂಡ್ಬರ್ತಾ ಇದ್ದೇವೆ. ಸುಮಾರು ಈ ರಾಜ್ಯದಲ್ಲಿ ಹದಿನೈದು ಸಾವಿರ ಕುರಿಗಾಯಿಗಳು ಅಂತೇಳಿ ಅಂದಾಜಿಸಲಾಗಿದೆ.
ಹೊನಗೋಲ್
ಹದಿನೈದು ಸಾವಿರ ಕುರಿಗಾಯಿಗಳು ಅಂತೇಳಿ ಅಂದಾಜಿಸಲಾಗಿದೆ. ಅದರಲ್ಲಿ ಈಗ ಐದು ಸಾವಿರ ನಮ್ಮಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಅವ್ರಿಗೆಲ್ಲ ನಾವು ಗುರುತಿನ ಚೀಟಿ ಕೊಟ್ಟಿದ್ದೀವಿ ಅವರಿಗೆ. ಅದು ನಾಲ್ಕು ಸಾವಿರ ಜನ ಈಗ ಗುರುತಿನ ಚೀಟಿ ತಗೊಂಡಿದ್ದಾರೆ. ಈ ದೌರ್ಜನ್ಯ ಎಷ್ಟು ಮಟ್ಟಿಗಿದೆ ಇವ್ರ ಮೇಲೆ ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಹೇಳಬೇಕಾಗ್ತದೆ. ಸುಮಾರು ಈಗ ಮೂರು ವರ್ಷದಲ್ಲಿ, ಕಳೆದ ಮೂರು ವರ್ಷದಲ್ಲಿ ಕುರಿಗಾಯಿಗಳ ಮೇಲೆ ಸುಮಾರು ಇನ್ನೂರ ನಲವತ್ತು, ಪೊಲೀಸರು ಕೊಟ್ಟಿರೋ ವರದಿ ನಮ್ಗೆ ಕೇಸ್ ಆಗಿರೋದು, ಇಡೀ ರಾಜ್ಯದಲ್ಲಿ ಇನ್ನೂರ ನಲವತ್ತೆರಡು ಕೇಸ್ಗಳಾಗಿದೆ ಮೂರು ವರ್ಷದಲ್ಲಿ, ಹಿಂದಿಂದಿಲ್ಲ, ಕಳೆದ ಮೂರು ವರ್ಷದಿಂದ ಇನ್ನೂರ ನಲವತ್ತೆರಡು ಕೇಸ್ಗಳಾಗಿದೆ. ಯಾವ ರೀತಿ ಅಂತ ಅಂದ್ರೆ, ಅವರು ಈಗ ವಲಸೆ ಹೋಗ್ತಾರೆ, ಅಲ್ಲಿ ಇಲ್ಲಿ ಹಾಲ್ಟ್ ಮಾಡ್ತಾರೆ. ಹಾಲ್ಟ್ ಮಾಡೋ ಸಂದರ್ಭದಲ್ಲಿ ಯಾರು ಹೋಗಿ ಗುಂಪು ಕಟ್ಕೊಂಡು ಈ ಕುರಿಗಳು ಹೊತ್ಕೊಂಡು ಹೋಗೋದು, ಅವ್ರೇನಾದ್ರು ತಡೆಯಕ್ಕೆ ಹೋದಾಗ ಅವರಿಗೆ ಹೊಡೆಯೋದು, ಬಡಿಯೋದು, ದೌರ್ಜನ್ಯ ಮಾಡೋದು, ಈ ತರ ಕೇಸ್ಗಳು. ಮತ್ತೆ ಅವರು ಬಹಳ ದೊಡ್ಡ ಆಸ್ತಿವಂತರೇನಲ್ಲ, ಸಣ್ಣ ಪುಟ್ಟ ಆಸ್ತಿವಂತರು. ಅವ್ರ ಊರುಗಳಲ್ಲಿ ಸಣ್ಣ ಪುಟ್ಟ ಆಸ್ತಿ, ಅವ್ರಿಗೆ ಜಮೀನು ಅದೇನು ಇರುತ್ತೆ, ಅದ್ರ ಬಗ್ಗೆನೂ ದೌರ್ಜನ್ಯ ಮಾಡೋ, ಅಲ್ಲಿ ಲೋಕಲ್ ಆಗಿರ್ತಕ್ಕ ದೌರ್ಜನ್ಯ ಮಾಡೋದು. ಹೀಗೆ ಅವ್ರು ಒಂದು ವರ್ಷದಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳು ಮಾತ್ರ ಅವ್ರ ಗ್ರಾಮದಲ್ಲಿ ಇರ್ತಾರೆ. ಇನ್ನು ಬೇರೆ ಸಮಯದಲ್ಲಿ ಎಲ್ಲಾ ಸಮಯದಲ್ಲಿ ಅವರು ಕುರಿಗಾಯಿಗಳು ವಲಸೆ ಹೋಗಿ ಕುರಿಗಳು ಮೇಯಿಸೋದು ಇದೆಲ್ಲ ಮಾಡ್ಕೊಂಡು ವಾಪಸ್ ಅವ್ರ ಗ್ರಾಮಕ್ಕೆ ಹೋಗ್ತಕ್ಕಂಥ ಅಭ್ಯಾಸ ಅವರು. ಹೀಗಾಗಿ ಅವ್ರ ಮೇಲೆ ದೌರ್ಜನ್ಯಗಳು ಮತ್ತೆ ಅತ್ಯಾಚಾರ ಇವೆಲ್ಲ ಬಹಳ ಜಾಸ್ತಿ ನಡೆದಿದೆ ಅವ್ರ ಮೇಲೆ. ಅದ್ರಲ್ಲಿ ತಮಗೆ ಅರ್ಥ ಆಗ್ತದೆ, ಒಂದ್ ಮೂರು ವರ್ಷದಲ್ಲಿ ಇನ್ನೂರ ನಲವತ್ತೆರಡು ಕೇಸ್ ಅವ್ರ ಮೇಲೆ ಆಗಿದೆ ಅಂತ ಅಂದ್ರೆ ಅವ್ರು ಎಷ್ಟು ಹಿಂಸೆ ಕೊಟ್ಟಿರ್ಬೋದು ಅವ್ರಿಗೆ ಅಂತೇಳಿ. ಮತ್ತೆ ಅದ್ರ ಜೊತೆಗೆ ಈ ಕಾಯ್ದೆಯಿಂದ ನಾವು ಅವ್ರಿಗೆ ಸ್ವಲ್ಪ ಈ ಕಾಯ್ದೆ ಕಠಿಣವಾಗೇ ಮಾಡಿದೀವಿ. ನಾವು ಸ್ವಲ್ಪ ಕಠಿಣವಾದ ಕಾಯ್ದೆನೇ ಇರಲಿ, ಶಿಕ್ಷೆ ಕೊಡಬೇಕು ಅವ್ರಿಗೆ ಅಂತಕ್ಕಂಥ ದೃಷ್ಟಿಯಿಂದ ಮಾಡಿದ್ದೀವಿ. ಮತ್ತೆ ಅವ್ರಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ನಾವು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಇನ್ನು ಅವರಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು, ಮನೆಗಳು ಕೊಡ್ತಕ್ಕಂಥದ್ದು, ಮತ್ತೆ ಜೀವ ವಿಮೆ ಮಾಡ್ತಾ ಇನ್ಶೂರೆನ್ಸ್ ಮಾಡ್ತಕ್ಕಂಥದ್ದು, ಹೀಗೆಲ್ಲ ಇಂಥ ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳನ್ನ ಮತ್ತೆ ಅವರಿಗೆ ಭದ್ರತೆ ಕೊಡ್ತಕ್ಕಂಥ ಇದೆಲ್ಲ ಕೆಲಸ ಮಾಡಬೇಕು ಅಂತೇಳಿ ಈ ಕಾಯ್ದೆ ತಗೊಂಡ್ಬಂದಿದ್ದೀವಿ. ಈ ಕಾಯ್ದೆಯಿಂದ ಅವರಿಗೆ ರಕ್ಷಣೆ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ, ಭರವಸೆ ನಮಗಿದೆ. ಅದನ್ನ ಈ ಕಾಯ್ದೆಯನ್ನು ತಾವು ನಮೂದಿಸ್ಕೊಡ್ಬೇಕು ಅಂತೇಳಿ ಸಮಿತಿಯನ್ನು ಬಂದಿದೆ.
ಶಿಮನ್.